ಪ್ರತಿಯೊಬ್ಬ ಮನುಷ್ಯನಿಗೆ ಒಂದೊಂದು ಹೆಸರು ಇರುತ್ತದೆ ಸಿನಿಮಾ ರಂಗದಲ್ಲಿ ನೀವೆಲ್ಲ ನೋಡಿರ್ತೀರ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಯಾರ್ದು ಒರಿಜಿನಲ್ ಹೆಸರಲ್ಲ ಅವ್ರದ್ದೇನೋ ಬೇರೆ ಹೆಸರು ಇಲ್ಲಿ ಬಂದ ನಂತರ ಸಿನಿಮಾ ರಂಗಕ್ಕೆ ಬಂದ ಮೇಲೆ ಬೇರೆ ಹೆಸರು ಇರ್ತದೆ ಕವಿಗಳಿಗೆ ಕಾವ್ಯನಾಮ ಅಂತ ಕರೀತಾರೆ ಸಾಹಿತಿಗಳಿಗೆ ಅಂಕಿತನಾಮ ಅಂತ ಕರೀತಾರೆ ಈ ಸ್ಪಿರಿಚುವಲಲ್ಲಿ ಕೂಡ ಈಗ ನನ್ನ ಹೆಸರು ಬೇರೆ ಬಟ್ ಸ್ಪಿರಿಚುವಲ್ ನೇಮ್ ಚಿತ್ತ ಚೇತನ ಬ್ರಹ್ಮ ಇದು ನನ್ನ ಸ್ಪಿರಿಚುವಲ್ ನೇಮ್ ನೀವು ಮಾಂಕ್ ಅಂತ ಕರಿತಿರಲ್ಲ ನೇಪಾಳ್ ಬೌದ್ಧಿಸಮ್ನವರು ಜೈನಿಸಮ್ ಬೌದ್ಧಿಸಮ್ ಹೆಚ್ಚಾಗಿ ಆ ಮಾಂಕಗಳ ಹೆಸರು ಬೇರೆ ಏನೋ ಇರ್ತದೆ ಬಟ್ ಸ್ಪಿರಿಚುವಲ್ ನೇಮ್ ಅಂತ ಇಟ್ಟೇ ಇಡ್ತಾರೆ ಅವರು ಆ ಡ್ರೆಸ್ ಹಾಕೊಂಡಿದ್ದ ತಕ್ಷಣವೇ ಆ ಹಳೆ ಹೆಸರು ಹೋಗ್ಬಿಟ್ಟು ಹೊಸ ಹೆಸರು ಇರ್ತಾರೆ ಆ ಹೊಸ ಹೆಸರೇ ಅವ್ರನ್ನ ಮುಂದೆ ಬೆಳೆಸೋದಕ್ಕೆ ದಾರಿ ಮಾಡಿಕೊಡ್ತದೆ ಹಳೆ ಹೆಸರು ಖಂಡಿತವಾಗ್ಲೂ ಬರೋದಿಲ್ಲ ಬರೋದಿಲ್ಲ ಆದ್ರಿಂದ ಹೆಸರೇ ಜೀವನದ ಹಸಿರು ಉಸಿರು ಇದನ್ನ ಚೆನ್ನಾಗಿ ತಿಳ್ಕೊಳ್ಳಿ ಆ ಹೆಸರು ನಿಮಗೆ ಸೂಟೇಬಲ್ ಆದರೆ ಅದ್ಭುತವಾಗಿ ನಿಮಗೆ ಏನು ನೀವು ಗುರಿಯನ್ನು ನಿರ್ಧರಿಸಿದ್ರೆ ಅಥವಾ ನೀವು ಬಯಸಿದ್ದನ್ನು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಗುರಿ ಸಾಧನೆ ಹೊಂದೋದಕ್ಕೆ ಈ ಹೆಸರು ನಿಮಗೆ ಸಹಾಯಕ್ಕೆ ಬರ್ತದೆ ಉದಾಹರಣೆಗೆ ನಿಮಗೆ ನವೀನ್ ಕುಮಾರ್ ಯಶ್ ಅಂತ ಬದಲಾಯಿಸ್ಕೊಂಡ ಮಂಜುನಾಥ್ ಅರ್ಜುನ್ ಜನ್ಯ ಅಂತ ಬದಲಾಯಿಸ್ಕೊಂಡ ಸಿನಿಮಾ ನಟರು ಸೊ ಇಲ್ಲಿ ಬಂದವ್ರಿಗೆ ಸುಮಾರು ಜನಕ್ಕೆ ಕೇಳ್ತೀನಿ ಗಂಗಣ್ಣ ಗೊತ್ತೇನೋ ಯಾನ ಹೀಗೆ ಅಂತ ಗಂಗರಾಜು ಇಲ್ಲ ಗೊತ್ತಿಲ್ಲ ಗುರುಜಿ ಹಂಸಲೇಖನ ಹೆಸರು ಗಂಗರಾಜು ಅಂತ ಗಂಗರಾಜು ಅಂದರೆ ಗೊತ್ತಿಲ್ಲ ಹಂಸಲೇಖ ಅಂದರೆ ಗೊತ್ತು ಯಾಕೆ ಅಂದರೆ ಈ ಹೆಸರಿಂದನೇ ಇಷ್ಟೊಂದು ಹೆಸರು ಬಂದಿದ್ದು ಗಂಗಣ್ಣ ಅಂತ ಇಟ್ಕೊಂಡು ಹಂಸಲೇಖ ಸಂಗೀತ ನಿರ್ದೇಶಕ ಗಂಗಣ್ಣ ಖಂಡಿತವಾಗ್ಲೂ ಈ ಹಂತಕ್ಕೆ ಬೆಳೆಯೋಕ್ಕೆ ಸಾಧ್ಯವೇ ಇಲ್ಲ ನೀವು ಏನು ತಿಪ್ಪುರ್ಲಾಗೆ ಹೊಡೆದ್ರೂ ಬೆಳೆಯೋಕ್ಕಾಗೋದಿಲ್ಲ ಕುವೆಂಪು ರಾಷ್ಟ್ರಕವಿ ಕುವೆಂಪು ಅವ್ರ ಹೆಸರೇನು ಪುಟ್ಟಪ್ಪ ವೆಂಕಟಪ್ಪ ಕುಪ್ಪಳ್ಳಿ ಸೊ ಪುಟ್ ಕುವೆಂಪು ಅಂತ ನಾವು ಶಾರ್ಟ್ ಅಂಡ್ ಸ್ವೀಟಾಗಿ ಕರಿತೀವಿ ಕಾವ್ಯನ ಆ ಹೆಸರು ಅವರನ್ನು ಆ ಮಟ್ಟಕ್ಕೆ ಬೆಳೆಸ್ತು ಖಂಡಿತವಾಗಲೂ ಆ ಹೆಸರು ನಮಗೇನಾದರೂ ಸೂಟೇಬಲ್ ಆಗಲಿಲ್ಲ ಅಂದರೆ ಬಹಳ ಬಹಳ ಪಲ್ಟಿ ಹೊಡಿಬೇಕಾಗುತ್ತೆ ಹಾಗಂತ ಕೆಲವರು ಹಠವಾದಿ ಛಲವಾದಿಗಳಿರ್ತಾರೆ ಅವ್ರ ಹೆಸರು ಚೆನ್ನಾಗಿಲ್ಲ ಆದರೂ ಕೂಡ ಅಲ್ಲಿ ಹೋಗಿ ಆ ಗುರಿಯನ್ನು ತಲುಪ್ತಾರೆ ಹೇಗೆ ಅದು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದರೆ ನೀವು ತ್ರೀ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬೇಕು ಫೈವ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು ಸಮ್ ಟೈಮ್ ತೌಸಂಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬೇಕು ಆಗ ಈ ಹೆಸರು ಯಾವುದು ಕೆಲಸಕ್ಕೆ ಬೇಕಾಗಿಲ್ಲ ಅದನ್ನು ಬಿಟ್ಬಿಡಿ ಯಾರ್ಯಾರಿಗೆ ಛಲ ಇದೆ ಸೊ ಹಠವಾದಿಗಳಿದ್ದೀರಾ ಧೈರ್ಯ ಇದೆ ನನಗೆ ಯಾವ ಹೆಸರು ಏನು ಬೇಕಾಗಿಲ್ಲ ನಾನು ಮುನ್ನುಗ್ತೀನಿ ಅಂತ ನುಗ್ಗೋರಿಗೆ ಹೆಸರೇನಾದರೂ ಸಪೋರ್ಟ್ ಮಾಡಲಿಲ್ಲ ಅಂದರೂ ಕೂಡ ನಿಮ್ಮ ಗುರಿಗಳನ್ನು ನೀವು ಮುಟ್ಟಬಹುದು ಬಟ್ ಇಲ್ಲಿ ಎಫರ್ಟ್ ಅನ್ನೋದು ಬಹಳ ಬಹಳ ಅದ್ಭುತವಾಗಿ ಹಾಕಬೇಕಾಗತ್ತೆ ಅಷ್ಟಾಗದೇ ಇದ್ದರೆ ಅದು ನಿಮಗೆ ಸಿಗೋದಿಲ್ಲ ಅದು ಛಲಗಾರನಿಗೆ ಹಠವಾದಿಗೆ ಖಂಡಿತವಾಗೂ ಇದ್ದೇ ಇರುತ್ತೆ ಮಾಡೆ ಮಾಡ್ತಾರೆ ಕೆಲವರು ನಾನು ಇಲ್ಲಿ ಬರೋವಂಥವ್ರು ಸುಮಾರು ಜನಕ್ಕೆ ಚಾಲೆಂಜ್ ಕಟ್ಟಿದ್ದೀನಿ ಇದೆಲ್ಲ ನಾನು ಇಲ್ದಿರ ಮಾಡಿ ತೋರಿಸ್ಲಾ ನಿಮಗೆ ಹುಡುಗ ಬಿಸಿ ರಕ್ತ ಹದಿನೆಂಟು ಹತ್ತೊಂಬತ್ತು ವರ್ಷ ಹುಡುಗ ನಾನು ಮಾಡಿ ತೋರಿಸ್ ಐ ಮಾಡ ಎಷ್ಟು ವರ್ಷ ಟೈಮ್ ಬೇಕು ಹತ್ತು ವರ್ಷದಲ್ಲಿ ನಾನು ಡಾಕ್ಟ್ರೇಟ್ರು ಪಡೆದೇ ಪಡಿತೀನಿ ನಾನು ಫಾರಿನ್ ಹೋಗೇ ಹೋಗ್ತೀನಿ ಅದೇನು ಹಾವಾರ್ಡ್ ಯೂನಿವರ್ಸಿಟಿ ನಾನು ಗೋಲ್ಡ್ ಮೆಡಲ್ ತೆಗೆದೇ ತೆಗಿತೀನಿ ನಿಮ್ಮ ಯಾವ ಹೆಸರುಗಳು ನೀವು ಕೊಡೋವಂಥದ್ದು ಏನು ಮಾರ್ಗದರ್ಶನ ಬೇಕಾಗಿಲ್ಲ ನಾನು ಮಾಡ್ತೀನಿ ಹತ್ತು ವರ್ಷ ಈಗ ನನಗೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಷ್ಟರಲ್ಲಿ ನಾನು ಮಾಡ್ತೀನಿ ಮಾಡೋಗೆ ನೀನು ಅಕಸ್ಮಾತ್ ಹಂಗೆ ಏನಾದರೂ ಬಾ ನಾನು ನಿನಗೆ ಆಗ ಚಾಲೆಂಜ್ ಕಟ್ಟಿದ್ದೆ ಅಂದರೆ ಒಂದು ಹದಿನೈದು ವರ್ಷದ ಹಿಂದೆ ಚಾಲೆಂಜ್ ಕಟ್ಟಿದ್ದು ನೀನೇನಾದರೂ ಹಂಗೆ ಮಾಡ್ಬಿಟ್ಟು ಬಂದ್ಬಿಟ್ರೆ ನಾನೇ ನಿನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಸೊ ಹೋದ ಪಾಪ ಇನ್ನೂ ಆಗಲಿಲ್ಲ ಅಂದರೆ ಮಾಡ್ದ ಹದಿನೇಳು ವರ್ಷಕ್ಕೆ ಮಾಡ್ದೆ ಹೆಂಗೆ ಮಾಡ್ದೆ ಅಂತಂದರೆ ಚಾಲೆಂಜ್ ಕಟ್ಬಿಟ್ಟವನೇ ಆ ಚಾಲೆಂಜನ್ನು ಗೆಲ್ಲಬೇಕು ಅನ್ನೋದಕ್ಕೋಸ್ಕರ ಮಾಡ್ದೆ ಹತ್ತು ವರ್ಷ ಹೇಳಿದ ಆಗಲಿಲ್ಲ ಹದಿನೇಳು ವರ್ಷಕ್ಕೆ ಮಾಡ್ದೆ ಆದರೂ ಕೂಡ ಬಂದ ಅವನಿಗೆ ಬೆಂತಟ್ಟತೆ ಶಬಾಷ್ ಒಳ್ಳೇದು ಕೆಲಸ ಮಾಡಿದೆಯಾ ಅದ್ಭುತವಾಗಿದೆಯಾ ಈಗಾದರೂ ಈ ಚಾಲೆಂಜನ್ನು ಬಿಟ್ಟು ಮುಂದೆ ಉಳಿಯೋದಕ್ಕೆ ಹೆಂಗೋ ಕಷ್ಟಪಟ್ಟು ಪಡ್ಕೊಂಬಿಟ್ಟಿದೆಯಾ ಅಂದರೆ ಸಿಕ್ಕಿದೆ ಇನ್ನೂ ದಕ್ಕಿಲ್ಲ ದಕ್ಕಸ್ಕೊಳ್ಬೇಕಾದ್ರೆ ಈಗಲಾದರೂ ಪ್ರಯತ್ನ ಪಡು ಅಂತ ಹೇಳಿದೆ ಇಲ್ಲ ನಾನು ಈಗಲೂ ಹಂಗೆ ಮಾಡ್ತೀನಿ ಅಂದ ಅದು ಸಿಗ್ಲಿಲ್ಲ ಬಂದು ಇಲ್ಲಿ ಏನೋ ಬೇರೆ ಕೆಲಸ ಮಾಡ್ತಾನೆ ಯಾವುದೋ ಕಂಪ್ನೀಲಿ ಒಂದು ಕಡೆ ಅದು ಏನದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾನೆ ಅವನಿಗೆ ಇಡಿಸ್ಲಿಲ್ಲ ಅಂದರೆ ಸಿಕ್ಕಲಿಲ್ಲ ಅವನೇನು ಬಯಸ್ತಾ ಅದನ್ನು ಅಷ್ಟೆಲ್ಲ ಕಷ್ಟಪಟ್ಟು ಏಳು ವರ್ಷ ಪಡ್ಕೊಂಡು ಬಂದರೂ ಕೂಡ ಅದು ಕಂಪ್ಲೀಟ್ ಆಗಲಿಲ್ಲ ಅದರ ಆದ್ದರಿಂದನೇ ಪ್ರತಿಯೊಂದನ್ನು ಕೂಡ ಈ ಒಂದು ನಿಸರ್ಗದ ಅನುಗುಣವಾಗಿ ನೀವು ನೋಡ್ಬೋದು ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ನಂಬುವಂಥ ಅವಶ್ಯಕತೆ ಇಲ್ಲ ನಿಸರ್ಗಕ್ಕೆ ಅನುಗುಣವಾಗಿರುವಂಥದ್ದೆಲ್ಲ ನಿಸರ್ಗನೇ ಕಾಪಾಡುತ್ತೆ ನಿಸರ್ಗನೇ ಬೆಳೆಸುತ್ತೆ ಯಾವುದ್ಯಾವುದು ನಿಸರ್ಗದ ವಿರುದ್ಧವಾಗಿದೆ ಈಗೆಲ್ಲವೂ ಕೂಡ ತ್ಯಜಿಸ್ತಾ ಹೋಗ್ತಾ ಇರ್ತದೆ ಇರೋದಿಲ್ಲ ಖಂಡಿತವಾಗ್ಲು ಯಾವುದೂ ಇರೋದಿಲ್ಲ ಎಲ್ಲವೂ ನಾಶ ಆಗ್ತಾ ಇರುತ್ತೆ ಸಾಯ್ತಾ ಇರುತ್ತೆ ಬಿಟ್ಟು ಹೋಗ್ತಾ ಇರ್ತಾರೆ ಬಿಟ್ಬಿಡ್ತಾರೆ ಇದೆಲ್ಲವೂ ಕೂಡ ನಡೆದೇ ನಡೆಯುತ್ತೆ ಸೊ ಈಗ ನಿಮಗೇನಾದರೂ ಪ್ರಶ್ನೆಗಳಿದ್ರೆ ಮುಕ್ತವಾಗಿ ಕೇಳಿ ಸಂಖ್ಯಾಶಾಸ್ತ್ರದ ಬಗ್ಗೆ ಅದನ್ನು ನಾನು ನಿಮಗೆ ನೀವು ಕೇಳೋವಂಥ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಗಳನ್ನು ಕೊಡ್ತೀನಿ ನಮಸ್ತೆ ಹೇಳಪ್ಪ ಬಹಳ ಚೆನ್ನಾಗಿ ಅರ್ಥ ಮಾಡಿಸಿದ್ರು ಗುರುತಿ ಥ್ಯಾಂಕ್ ಯು ಗುರುಜಿ ಧನ್ಯವಾದಗಳು ಗಾಡಿಯಲ್ಲಿ ಒಬ್ರು ಶಂಕರ ಶಾಸ್ತ್ರ ಅವ್ರು ಬಂದಿದ್ರು ಗುರುಜಿ ಅವ್ರು ಎಲ್ಲಿ ನೋಡಿದ್ರು ನನಗೆ ಎದುರು ಸಹ ಬಂದಿದ್ರು ಗುರುಜಿ ನಿನ್ನ ಹೆಸರು ಏನು ಅಂದ್ರು ಹೆಸರು ಹೇಳಿದೆ ಡೇಟ್ ಆಫ್ ಬರ್ತ್ ಹೇಳಿದ್ರು ಹೇಳಿದೆ ನಿನ್ ಗಾಡಿ ನಂಬರ್ ಏನು ಅಂದ್ರು ಪಿನ್ ನಂಬರ್ ಏನ್ ಇಟ್ಕೊಂಡಿದ್ಯಾ ಅಂದ್ರು ಅದನ್ನು ಹೇಳಿದೆ ನಿಂದ್ ಯಾವ್ದು ಸರಿ ಇಲ್ಲ ಒಂದೇ ಸತಿ ನೀನ್ ಬಾ ನಾನೆಲ್ಲಾ ಸರಿ ಮಾಡ್ಕೊಂಡ್ರು ಏನಂಗೆ ನಾ ಅವ್ರು ಹೇಳಿದ್ದು ಸ್ಟೈಲ್ ನೋಡ್ಕೊಂಡಂತೆ ನಿನ್ನ ಈಗ ನಿಮಗೆ ಯಾವುದು ಲಕ್ಕಿ ನಂಬರ್ ಇಲ್ಲ ನೀನೆಲ್ಲ ಅನ್ಲಕ್ಕಿ ನೀನೆಲ್ಲ ಮಾಡಿತ್ತಲ್ಲ ಲಾಸ್ಟ್ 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 ಲಾಸ್ ನಾನು ಏನಪ್ಪ ಪುಣ್ಯಪ್ಪ ಅವ್ರಿಗೆ ನೋಡಿದ್ರೆ ನನ್ನ ಹತ್ರ ಒಳ್ಳೆ ತೊಟ್ಟೆ ಪಡ್ಕೊಂಡು ನೋಡಿ ಸರಿ ಬಂದು ನಮ್ಮ ಗಾಡಿಯಾಗಿ ಕುತ್ಕೊಂಡಿದೆ ಅನ್ನೋ ರೇಂಜಲ್ಲಿ ಹಾಂ ನೀ ಎಲ್ಲ ಬಂದ್ಬಿಡು ಆಯ್ತಾ ಸರಿ ಆಯ್ತು ಆ ರೇಂಜಲ್ಲಿ ಹೇಳಿದ್ರೆ ನೀವು ನನಗೆ ಅರ್ಥ ಮಾಡ್ತಿತ್ತು ಭಾಳ ಧನ್ಯವಾದಗಳು ಭಾಳ ಎಳೆಯಾಗಿ ಅರ್ಥ ಮಾಡ್ತಿದ್ರು ಅದೇ ಒಂಬತ್ತು ನಂಬರ್ ಆ ನಂಬರಲ್ಲಿ ಲಕ್ಕಿ ಥ್ಯಾಂಕ್ಸ್ ಯು ವೆರಿ ಮಚ್ ನನಗೆ ನನಗೆ ಗೊತ್ತಿರೋರು ಇಲ್ಲಿ ಬರೋವಂಥವ್ರು ಅಷ್ಟೇ ಸುಮಾರು ಜನ ನನಗೆ ಜ್ಯೋತಿಷದ ಬಗ್ಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿಲ್ಲ ಅದ್ರ ಬಗ್ಗೆ ದ್ವೇಷ ಇಲ್ಲ ಆದರೆ ಜ್ಯೋತಿಷಗಳ ಬಗ್ಗೆ ದ್ವೇಷ ಇದೆ ಕೋಪ ಇದೆ ಯಾಕೆ ಹಿಂಗೆ ಎದುರಿಸ್ತಾರೆ ಎದುರಿಸುವಂಥ ಅವಶ್ಯಕತೆ ಇಲ್ಲ ಇರೋದನ್ನ ನೇರವಾಗಿ ಹೇಳಿಕೊಡಿ ಈಗ ಅನ್ಲಕ್ಕಿ ನಂಬರ್ ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಎನ್ ಕ್ಯಾಶ್ ಮಾಡ್ಕೊಳ್ಬೋದು ಇಲ್ಲಿ ಬಂದಿಲ್ಲ ಅನ್ಸುತ್ತೆ ಇವತ್ತು ವಿದೇಶ್ ಅಂತ ಅವನು ಅಮೆರಿಕದಲ್ಲಿದ್ದಾನೆ ಅವ್ನಿಗೆ ಇಲ್ಲಿ ಹೋಗೋದಕ್ಕೆ ಲಕ್ಕಿ ನಂಬರ್ ಬರ್ಕೊಟ್ಟಿದ್ದೆ ಈ ನಂಬರಲ್ಲಿ ನೀನು ಹಾಕಪ್ಪ ಆಗ್ತದೆ ಕಣೆ ಅಂತ ಮೂರು ತಿಂಗಳು ಇನ್ನೊಂದು ಐದು ತಿಂಗಳಲ್ಲಿ ನೀನು ಆಲ್ರೆಡಿ ಅಮೇರಿಕಾದಲ್ಲಿ ಇರ್ತೀಯ ಅಂತ ಮೂರು ತಿಂಗಳು ಆಗೇ ಹೋಯ್ತು ನಾಲ್ಕು ತಿಂಗಳು ಆಗೇ ಹೋಯ್ತು ನಾಲ್ಕೂವರೆ ತಿಂಗಳಾಗೋಯ್ತು ಹೋಯ್ತು ಇನ್ನು ಹದಿನೈದೇ ದಿವಸ ಇರೋದು ಗುರುಜಿ ನೀವು ಹೇಳಿ ಟೈಮ್ ಮೀರೋಗ್ತಾ ಇದೆ ಅಂತ ವರಿ ಮಾಡ್ಕೊಂಬೇಡ ನೀನು ಅಲ್ಲಿ ಹೋಗಿ ಕಾಲ್ ಮಾಡೇ ಮಾಡ್ತೀಯ ಸೊ ಏನು ಮಾಡೋದು ಗುರುಜಿ ಅನ್ಲಕ್ಕಿ ಡೇಟಲ್ಲಿ ಹಾಕು ಸೊ ಇವತ್ತು ಅವ್ನು ಹುಟ್ಟಿರೋದು ಎಂಟನೇ ತಾರೀಕು ಹದಿನೇಳನೇ ತಾರೀಕು ಎಂಟು ಒಂದು ಸೊ ಒಂಬತ್ತನೇ ತಾರೀಕು ನೀನು ಅಪ್ಲಿಕೇಶನ್ ಹಾಕೊಂಡು ಒಂಬತ್ತನೇ ತಾರೀಕು ಹಾಕಿದ ಬಂದ್ಬಿಡ್ತು ಪಾಸ್ ಆಗೋಯ್ತು ನಾನು ಹೇಳಿದ್ದು ಈ ಐದು ತಿಂಗಳೊಳಗಡೆ ಅಲ್ಲಿರ್ತೀಯ ಅಂತಂದು ಇನ್ನೂ ಮೂರು ದಿವಸ ಇದೆ ಐದು ತಿಂಗಳಿಗೆ ಹೋಗ್ಬಿಟ್ಟು ಕಾಲ್ ಮಾಡ್ದೆ ಗುರುಜಿ ನಾನು ಹೇಳಿ ಇದೀನಿ ಆಲ್ರೆಡಿ ಅಂತ ಶಬಾಷ್ ಹೆಂಗೆ ಸೊ ಅನ್ಲಕ್ಕಿಲ್ಲಿ ಸಿಕ್ತು ಕೊನೆಗೆ ಲಕ್ಕಿ ಫಾಲೋ ಮಾಡಿ ಸಿಗ್ಲಿಲ್ಲ ಅನ್ಲಕ್ಕಿಲಿ ಸಿಕ್ತು ಅದು ಅನ್ಲಕ್ಕಿಲ್ಲಿ ಸಿಕ್ತು ಅಂತಂದ್ರೆ ನಾನು ಅದನ್ನ ಅಧ್ಯಯನ ಮಾಡಿದೀನಿ ಹೇಳ್ದೆ ಅವನೇ ಏನಾದರೂ ಅನ್ಲಕ್ಕಿ ಮಾಡ್ಕೊಂಬಿಟ್ಟಿದ್ರೆ ಆಗ್ತಿರ್ಲಿಲ್ಲ ಸೊ ಹಂಗಾಗಿರೋದ್ರಿಂದ ಅನ್ಲಕ್ಕಿ ಕೂಡ ಇಲ್ಲಿ ಕೆಲಸಕ್ಕೆ ಬರ್ತದೆ ಅದನ್ನು ರಿಜೆಕ್ಟ್ ಮಾಡಿ ಯಾವುದನ್ನು ಇಲ್ಲಿ ಪ್ರಪಂಚದಲ್ಲಿ ರಿಜೆಕ್ಟ್ ಮಾಡೋದಕ್ಕೆ ನಮಗೆ ಸಾಧ್ಯವೇ ಇಲ್ಲ ರಿಜೆಕ್ಟ್ ಮಾಡಲೂಬಾರ್ದು ಎಲ್ಲವೂ ಒಂದೊಂದು ರೀತಿ ಅನುಕೂಲಕ್ಕೆ ಬರ್ತದೆ ಅದನ್ನು ಬಳಸೋಕೆ ಬರದೇದ್ದು ಅದನ್ನು ರಿಜೆಕ್ಟ್ ಮಾಡ್ತೇನೆ ನಾನು ಸಾಕಕ್ಕೆ ರೆಡಿ ಇದ್ದೀನಿ ಹುಲಿ ಸಿಂಹ ಚಿರತೆನ ಐ ಎಮ್ ಎ ರಿಂಗ್ ಮಾಸ್ಟರ್ ನಾನು ಆನೆಯನ್ನು ಕೂಡ ಪಳಗಿಸ್ತೀನಿ ಹುಲಿ ಸಿಂಹ ಚಿರತೆನೂ ಕೂಡ ಪಳಗಿಸ್ತೀನಿ ನನಗೆ ಗೊತ್ತಿರೋದ್ರಿಂದ ನಾನು ಅದನ್ನು ಕಾಪಾಡ್ಕೊಳ್ತೀನಿ ಅದರಿಂದ ಎನ್ ಕ್ಯಾಶ್ ಮಾಡ್ಕೊಳ್ತೀನಿ ಸೊ ಯಾರ್ಯಾರಿಗೆ ಶಕ್ತಿ ಇಲ್ಲ ರಿಂಗ್ ಮಾಸ್ಟರ್ ಆಗೋದು ಗೊತ್ತಿಲ್ಲ ನೀವು ಬರೀ ಕೋಳಿ ಕುರಿ ಸೊ ನಾಯಿ ಬೆಕ್ಕನ್ನು ಸಾಕೊಳ್ತೀನಿ ನಿಮಗೆ ರಿಸ್ಕ್ ಇಲ್ಲ ಅದು ಆರಾಮಾಗಿ ಬರ್ತದೆ ಇಲ್ಲ ಗುರುಜಿ ನಂಗೆ ಸ್ವಲ್ಪ ಶಕ್ತಿ ಇದೆ ಸರಿ ಸಾಕಾಯ ಒಂದು ಹಸು ಸಾಕು ಕುದುರೆ ಸಾಕು ಎಮ್ಮೆ ಸಾಕು ಅದ್ರ ಮೇಲೆ ಹೋಗ್ಬೇಡ ಓ ದೊಡ್ಡ ದೊಡ್ಡ ಗಾತ್ರದ ಹಂದಿಗಳು ಸಾಕು ಸಾಕು ಅದ್ರ ಮೇಲೆ ಹೋಗ್ಬೇಡ ನೀನು ಈ ಹುಲಿ ಸಿಂಹ ಚಿರತೆ ಎಲ್ಲ ನಿಮಗೆಲ್ಲಾಗಲ್ಲ ಬಿಟ್ಬಿಡು ಬಟ್ ನನಗೆ ಗೊತ್ತು ಐ ಆಮ್ ಎ ರಿಂಗ್ ಮಾಸ್ಟರ್ ನಾನು ಎಲ್ಲ ಸಂಖ್ಯೆಗಳನ್ನು ಸದುಪಯೋಗ ಪಡ್ಕೊಳ್ತೀನಿ ಎಲ್ಲಿ ಏನಕ್ಕೆ ಬೇಕು ಈಗ ಸಂಖ್ಯೆಗಳು ಅಂತಂದರೆ ಏನು ಅರ್ಥ ಉದಾಹರಣೆಗೆ ನಮಗೇನೋ ಮನೇಲಿ ಅಕ್ಕಪಕ್ಕದ ಮನೇಲಿ ಜಗಳ ಆಗೋಯ್ತು ನಾವು ಎಲ್ಲಿ ಹೋಗ್ತೀರಿ ಮೊದಲು ಏನಾದರೂ ಈ ಬಿಲ್ಡಿಂಗಲ್ಲಿ ಈಗ ಅಪಾರ್ಟ್ಮೆಂಟ್ ನಾನು ಇರೋವಂಥದ್ದು ಒಂದು ಹದಿನೆಂಟು ಮನೆಗಳಿದೆ ಏನಾದರೂ ಅಕ್ಕಪಕ್ಕದವ್ರಿಗೆ ಆದರೆ ಓನರ್ ಬರ್ತಾರೆ ಅಥವಾ ಓನರ್ಗೆ ಕಾಲ್ ಮಾಡ್ತಾರೆ ಅವ್ರು ಬಂದು ಏನೋ ಸಾಲು ಮಾಡ್ಬಿಟ್ಟು ಯಾರನ್ನೋ ಒಬ್ಬರನ್ನ ಖಾಲಿ ಮಾಡಿಸ್ತಾರೆ ರಿಸ್ಕ್ ಬೇಡ ಅಥವಾ ಒಂದು ಎಕ್ ಎಕ್ಸ್ಕ್ಯೂಸ್ ಕೊಡ್ತೀನಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಇರಂಗಿದ್ರೆ ಇರಿ ಇಲ್ಲೊಂದು ದುಡ್ಡು ಕುಡಿ ಅಂತ ಅಂದರೆ ಇಲ್ಲಿ ಯಾರು ಸಾಲು ಮಾಡ್ತಾವ್ರಲ್ಲ ಇವರೇ ದೊಡ್ಡವ್ರು ಅಂದರೆ ಹುಲಿ ಸಿಂಹ ಚಿರತೆ ಅಂದರೆ ನಾನು ಮತ್ತೆ ತಿರ್ಗ ಕಾಡು ಪ್ರಾಣಿಗಳ್ಗೆ ಹೋಲಿಸ್ತಾ ಇಲ್ಲ ಓನರ್ ಬಂದು ಅಲ್ಲಿ ಹಿರಿಯನಾದ ಅಂದರೆ ಹುಲಿ ಆದ ಇಲ್ವಾ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಪೊಲೀಸ್ನವ್ರು ಬರ್ತಾರೆ ಏನಯ್ಯ ನಿಮ್ಮ ಗಲಾಟೆಗೆ ಬಂದ್ರೆ ಯಾಕೆ ಅಂತ ಆ ಪೊಲೀಸ್ನವರು ಹುಲಿ ಸಿಂಹ ಚಿರತೆ ಇದ್ದೆ ನೀನು ನನ್ನ ಜಮೀನಲ್ಲಿ ಇದು ಮಾಡ್ಬಿಡ್ತ ಹೋಗಿ ಲಾಯರ್ಗೆ ಹಾಕ್ತಾನೆ ಈಗ ಲಾಯರೇನು ಅವನು ಹುಲಿ ಸಿಂಹ ಚಿರುತ್ತೆ ನೋಟಿಸ್ ಕಳಿಸ್ತಾ ಅಲ್ಲಿಂದ ಅಲ್ಲಿಂದ ಬಂತು ಇಲ್ಲಿಂದ ಬಂತು ಇದೆಲ್ಲವೂ ಕೂಡ ಸೊ ಹುಲಿ ಸಿಂಹ ಚಿರುತ್ತೆ ಅಂದರೆ ನೀವು ಕಾಡು ಪ್ರಾಣಿಗಳಿಗೆ ಹೋಲಿಸ್ಕೊಂಬೇಡಿ ದೊಡ್ಡವರು ಅಧಿಕವಾಗಿರೋರು ರೌಡಿಗಳು ಯಾರೋ ಅಣ್ಣ ನನ್ನ ಮನೇಲಿ ಬಾಡಿಗೆ ಇಲ್ಲ ಅಣ್ಣ ಒಂದು ವರ್ಷ ಹನ್ನೊಂದು ತಿಂಗಳಾಯಿತು ಬಾಡಿಗೆನೇ ಕೊಟ್ಟಿಲ್ಲ ಕೇಳಿದ್ರೆ ಎದುರಿಸೋಕೆ ಹೋಗ್ತಾನೆ ಬೆದರ್ಸಕ್ಕೆ ಹೋಗ್ತಾನೆ ಏನಾದರೂ ಮಾಡಿ ದಯವಿಟ್ಟು ಈಸ್ಕೊಡ್ರಣ ನಾನು ಇ ಎಮ್ ಐ ಕಟ್ಟಬೇಕು ಕಟ್ಟಿಲ್ಲ ರೌಡಿಗಳ್ ಮೂರು ತಿಂಗಳು ಬಾಡಿಗೆ ನನಗೆ ಕೊಡಬೇಕು ಅವನ ಹತ್ರ ವಸೂಲಿ ಮಾಡಿಕೊಡ್ತೀನಿ ಖಂಡಿತವಾಗಿ ಇವನು ವಸೂಲಿ ಮಾಡೋಕ್ಕಾಗಲ್ಲ ರೌಡಿಗಳ ಅವನು ಅದ ಅವ್ನು ನಾಲ್ಕು ತಾಟದ ಬೆಗ್ದ ನನ್ನ ಮಗನಿಗೆ ಕೊಡಿ ಇಲ್ಲ ಖಾಲಿ ಮಾಡುವಂತ ಅಡ್ವಾನ್ಸ್ ಕೊಟ್ಟಿದ್ದು ಅದಕ್ಕೆ ಅದಕ್ಕೆ ವಜಾ ಮಾಡಕ್ಕೆ ಹೋಗು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟ ಇವನಿಗೆ ಫೀಸ್ ತಗೊಂಡ ಈಗ ಇವನು ಹುಲಿ ಸಿಂಹ ಚಿರತೆ ಸೊ ಹುಲಿ ಸಿಂಹ ಚಿರತೆ ಅಂದರೆ ಅವನಿಗೆ ಶಕ್ತಿ ಇದೆ ಧೈರ್ಯ ಇದೆ ಅವನು ರಕ್ಷಣೆ ಮಾಡೋದು ಗೊತ್ತಿದೆ ಅವನು ಒಡೆದು ಬಡ್ದಾದ್ರೂ ರಕ್ಷಣೆ ಮಾಡ್ತಾನೆ ಇಲ್ಲ ಸಾಫ್ಟಾಗಿ ಆದರೂ ರಕ್ಷಣೆ ಮಾಡ್ತಾರೆ ಈಗ ಇಲ್ಲಿ ಯಾರೋ ಬಂದಿದ್ದು ನಂದು ನಿಮಗೆ ಸಾಕಷ್ಟು ಬಾರಿ ಹೇಳಿದ್ರು ನನ್ನ ಲೈಫಲ್ಲಿ ಅತ್ಯದ್ಭುತವಾಗಿ ದೊಡ್ಡ ದೊಡ್ಡದನ್ನು ಮಾತ್ರ ನೆನ್ಪಿಟ್ಟು ಹದಿಮೂರು ವರ್ಷ ಆಗಿದೆ ಮನೆ ಸೇಲ್ ಆಗಲಿಲ್ಲ ಹದಿಮೂರು ವರ್ಷ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಕೇಳಿದ್ದೀನಿ ಐದು ವರ್ಷನೂ ಕೇಳಿದ್ದೀನಿ ಬಟ್ ಹದಿಮೂರು ವರ್ಷ ನಾನು ಯಾವತ್ತೂ ಕೇಳಿಲ್ಲ ಮುಂದೆ ಕೇಳಕ್ಕೆ ಸಾಧ್ಯನೂ ಇಲ್ಲ ಅನ್ಸುತ್ತೆ ಹದಿಮೂರು ವರ್ಷದಿಂದ ಮನೆ ಸೇಲ್ ಆಗಲಿಲ್ಲ ನೂರೆಂಟು ದಿವಸದಲ್ಲಿ ಸೇಲ್ ಮಾಡಿಕೊಡ್ತೀನಿ ಕಣೆ ನನ್ನ ಪರ್ಸೆಂಟೇಜ್ ಇಷ್ಟು ಹತ್ತು ಪರ್ಸೆಂಟ್ ಕೊಟ್ಬಿಡು ಇಷ್ಟು ಅಡ್ವಾನ್ಸ್ ಕೊಡು ಕೆಲಸ ಆದ್ಮೇಲೆ ಇಷ್ಟು ನೂರ ಎಂಟನೇ ದಿವಸ ಒಂಬತ್ತನೇ ದಿವಸಕ್ಕೆ ಸೇಲ್ ಆದರೂ ನಿನ್ನ ಹತ್ರ ದುಬಿಸ್ಕೊಳ್ಳಲ್ಲ ನಾನು ಇಲ್ಲಿ ಬಲಿಷ್ಠಾನೆ ರೌಡಿ ಅಂತ ತಿಳ್ಕೊಳ್ಳಿ ಸ್ಪಿರಿಚುವಲ್ ರೌಡಿ ಸೊ ಅದು ಸೂಕ್ಷ್ಮವಾಗಿ ಒಡೆದು ಬಡದು ಬೈದಲ್ಲ ನಂದ ವಿದ್ಯೆಗಳನ್ನು ಉಪಯೋಗಿಸಿ ಅದು ಸೇಲ್ ಆಗೋಯ್ತು ಎಪ್ಪತ್ತ್ಮೂರು ದಿವಸಕ್ಕೆ ರಿಜಿಸ್ಟ್ರೇಷನ್ ಆಗೋಯ್ತು ಇಲ್ಲಿಂದ ಹೋದ ಒಂದು ತಿಂಗಳೊಳಗಡೆ ಬಂದರು ಪತ್ರ ತಗೊಂಡೋದ್ರು ಅಡ್ವಾನ್ಸ್ ಕೊಟ್ಟರು ಒಂದು ಮೂರು ತಿಂಗಳಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು ಒಂದೂವರೆ ತಿಂಗಳಿಗೆ ರಿಜಿಸ್ಟರ್ ಆಗಿಂತ ಎಪ್ಪತ್ತ್ಮೂರು ದಿವಸದಲ್ಲಿ ಕ್ಲಿಯರ್ ಆಗೋಯ್ತು ಸೊ ಹದಿಮೂರು ವರ್ಷದಿಂದ ಆಗದಿರೋದು ನೂರ ಎಂಟು ದಿವಸದಲ್ಲಿ ಹೇಗಾಯಿತು ಹೇಗೆ ಸಾಧ್ಯ ಆ ರೌಡಿ ಹೆಂಗೆ ಅವನನ್ನು ವಸೂಲಿ ಮಾಡಿ ಮನೆ ಖಾಲಿ ಮಾಡಿಸಿದ್ನು ಅದೇ ಥರ ನನಗೂ ಇಲ್ಲಿ ಕೆಲವೊಂದು ವಿದ್ಯೆಗಳು ಗೊತ್ತಿರೋದ್ರಿಂದ ಸ್ಥೂಲ ವಿದ್ಯೆಗಳು ಸೂಕ್ಷ್ಮ ವಿದ್ಯೆಗಳು ಅದನ್ನು ನಾನು ಸಾಲು ಮಾಡಿಕೊಟ್ಟೆ ಸೊ ಈಗ ನಾನು ಹುಲಿ ಸಿಂಹ ಚಿರುತ್ತೆ ಸೊ ಹುಲಿ ಸಿಂಹ ಚಿರತೆ ಅಂತಂದರೆ ಬಲಿಷ್ಠರು ಅಂತ ಅಥವಾ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ತಿಳ್ಕೊಳ್ಳಿ ಅವರು ವೃತ್ತಿಪರರು ಅಂತ ತಿಳ್ಕೊಳ್ಳಿ ಅವ್ರ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯವಿದೆ ಖಂಡಿತವಾಗಲೂ ಸಾಧ್ಯವಿದೆ ಅವರನ್ನು ನಾನು ಇಲ್ಲಿ ಸಂಖ್ಯೆ ಅನ್ಲಕ್ಕಿ ನಂಬರ್ ಅಂತ ಏನು ಕರಿತಾ ಇದ್ರಿ ಅದು ಅನ್ಲಕ್ಕಿ ನಂಬರಲ್ಲ ಅದು ಬಲಿಷ್ಠವಾಗಿರೋದು ಅಂತ ಹೈ ವೋಲ್ಟೇಜ್ ನಮ್ಮ ಮನೆಯಲ್ಲಿ ಕರೆಂಟ್ ಕೈ ಇಟ್ಟರೆ ಅದು ತಳ್ಳುತ್ತದೆ ಅದೇ ನೀವು ಕಂಬದಲ್ಲೋಗಿ ಕೈ ಇಡೀರಿ ಅದು ತಳ್ಳಲ್ಲ ಯಾರಲ್ಲ ಯಾರದೇ ಹಿಡಿದು ಇಳ್ಕೊಂಬಿಡ್ತದೆ ಎಲ್ಲ ಪೂರ್ತಿ ಅಲ್ಲಿ ಬರೆದಿರ್ತಾರೆ ಟೆನ್ ತೌಸಂಡ್ ವೋಲ್ಟ್ ಟ್ವೆಂಟಿ ತೌಸಂಡ್ ವೋಲ್ಟ್ ಒನ್ ಲ್ಯಾಕ್ ವೋಲ್ಟ್ ಅಂತ ಬರೆದಿರ್ತಾರೆ ಅದನ್ನೇನಾದ್ರೂ ಕೈ ಇಟ್ಟರೆ ಅದು ನಿಮ್ಮಲ್ಲಿ ತಳ್ಳಲ್ಲ ಇರೋದನ್ನೆಲ್ಲ ಎಳ್ಕೊಂಬಿಡ್ತದೆ ರಕ್ತನ ಇಟ್ಟರೆ ತಳ್ತದೆ ಅದೇ ರೀತಿಯೇ ಹೈ ವೋಲ್ಟೇಜ್ ಅನ್ನೋದು ಅರ್ಥ ಅನ್ಲಕ್ಕಿ ನಂಬರ್ ಮೀನ್ಸ್ ಹೈ ವೋಲ್ಟೇಜ್ ಹೈ ವೋಲ್ಟೇಜ್ ಇದ್ರೇ ನಮ್ಗೆ ಇಡೀ ನಾಡಿಗೆಲ್ಲ ಕರೆಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲಿ ಯಾರ್ಯಾರು ಪ್ರಮುಖರು ಇರ್ತಾರೆ ಮುಖ್ಯಸ್ಥರು ಇರ್ತಾರೆ ಸೊ ಹಿರಿಯರು ಗುರುಗಳು ಅಂತಿರ್ತಾರೆ ಇವರೆಲ್ಲರೂ ಕೂಡ ಹೈ ವೋಲ್ಟೇಜ್ ಹಿರಿಯರು ಅಂದರೆ ನಾನು ವಯಸ್ಸಲ್ಲಿ ಹಿರಿಯರು ಅಂತ ನಾನು ಹೇಳ್ತಾ ಇಲ್ಲ ಜ್ಞಾನದಲ್ಲಿ ಬುದ್ಧಿಯಲ್ಲಿ ಅವರವರ ವೃತ್ತಿಯಲ್ಲಿ ಅವರು ಬಲಿಷ್ಠರಾಗಿರ್ತಾರೆ ಇಂಥವ್ರಿಗೆ ನಾನು ಹಿರಿಯರು ಅಂತೇನೇ ಇರುತ್ತೆ ವಯಸ್ಸಾದವ್ರಿಗೆ ಹಿರಿಯರು ಅಂತ ನಾನು ಕರೆಯೋದಿಲ್ಲ ಅದು ಲೌಕಿಕದ ಆಡುಭಾಷೆಯಲ್ಲಿ ಕರ್ಕೊಳ್ಬೋದು ಅಷ್ಟೇ ಬಟ್ ಆಂತರಿಕವಾಗಿ ಸೂಕ್ಷ್ಮವಾಗಿ ಹಿರಿಯರು ಅಂದರೆ ಯಾರು ಅಂತಂದರೆ ಶಕ್ತಿ ಹೊಂದಿದವರು ಶಕ್ತಿ ಚೈತನ್ಯ ಅವ್ರಿಗೆ ಶ್ ಹೆಚ್ಚಿದೆ ಬುದ್ಧಿ ಜ್ಞಾನ ಹೆಚ್ಚಿದೆ ಅರಿವು ತಿಳುವಳಿಕೆ ಹೆಚ್ಚಿದೆ ಹಾಗಾಗಿ ಇವರೆಲ್ಲರೂ ಕೂಡ ಎಲ್ಲವನ್ನು ಸಂಭಾಳಿಸ್ಕೊಂಡ್ರು इन तोर की हरियों